Hi hello friends, welcome back to my channel. ವೀಕ್ಷಕರೇ, ಎಲ್ಲರೂ ಹೆಂಗದೀರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿರಿ, ಈ ವಿಡಿಯೋದೊಳಗೆ ನಮ್ಮ ಮನೆ work ಎಲ್ಲಿವರೆಗೂ ಬಂದೈತಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ನೋಡಿರಿ, ಮೊದಲು ಒಂದೊಂದು ರೂಮಿಂದ ಅಳತಿ ಮಾಡಿ ಕೋಲು ಇಟ್ಟಿದ್ರಲ್ಲ, ಬಡ್ಗಿ ಇಟ್ಟಿದ್ರಲ್ಲ, ಈಗ ಆ ರೂಮಿಂದ ಇದು ಮಣ್ಣು ಈ ಥರ ಡಿಗ್ ಮಾಡ್ಯಾರ. ಈ ಥರ ಮಣ್ಣು ಡಿಗ್ ಮಾಡೋದು 3 ದಿನ ತೊಗೊಂಡಾರ. ಇಬ್ಬರು ಲೇಬರ್ 3 ದಿನ ಕೆಲಸ ಮಾಡಿದರು. ಅವ್ರಿಗೆ ಎಷ್ಟಾತಂದ್ರೆ 7200 ರೂಪಾಯಿ ಆತು. ಅವ್ರ ಕೂಲಿ ಇಷ್ಟ ಆತು ರೀ. ಈಗ ನೋಡಿರಿ, ಒಂದೊಂದು ರೂಮಿಂದ ಅಳತೆ ಎಷ್ಟೈತಿ ಅಷ್ಟು ಮಣ್ಣನ್ನು ಡಿಗ್ ಮಾಡ್ಯಾರ. ಇಲ್ಲಿ construction ಅಂದ್ರೆ ಪಿಲ್ಲರ್ ಇರಂಗಿಲ್ಲ ರೀ. ಇಲ್ಲಿ ಈ ಥರ ಡಿಗ್ ಮಾಡಿ ಅದ್ರೊಳಗೆ ಕಲ್ಲನ್ನು ಫಿಲ್ ಮಾಡ್ತಾರೆ. ಈಗ ನೋಡಿರಿ, ಮತ್ತು ಅದೆಲ್ಲ ಆದಮೇಲೆ ನಾವು ಏನು ಮಾಡಿದ್ವಿ ಅಂದ್ರೆ ಡಿಗ್ ಮಾಡಿದ ಮೇಲೆ ಭೂಮಿ ಪೂಜೆ ಮಾಡಿಸಿದ್ವಿ. ಒಬ್ಬರು ಪುರೋಹಿತರು ಬಂದು ಭೂಮಿ ಪೂಜೆನ ಮಾಡಿಸಿದ್ರು. ನೋಡ್ತಿರಲ್ಲ ಈಗ ನೋಡಿರಿ, ಈ ಥರ ಫಸ್ಟ್ ಒಂದು ಕಲ್ಲು ಇಡ್ತೀವಲ್ಲ, ಆ ಕಲ್ಲನ್ನು ಅವರು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಆ ಕಲ್ಲು ಮೇಲೆ ಒಂದು ತುಣುಕು ಬಂಗಾರ ರೀ, ಒಂದು ತುಣುಕು ಬಂಗಾರ, ಆಮೇಲೆ ನಾಣ್ಯ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಆ ಕಲ್ಲು ತೊಗೊಂಡೋಗಿ ನಾವು ಭೂಮಿಗೆ ಇಡೋಕ್ಕಿಂತ ಮೊದ್ಲು ಈ ಸ್ವಲ್ಪ ಬಂಗಾರ, ಆಮೇಲೆ ನಾಣ್ಯ ಅದೆಲ್ಲ ಭೂಮಿ ಒಳಗಿಟ್ಟು, ಆಮೇಲೆ ಕಲ್ಲಿಟ್ಟು ನಾವು ನಮಸ್ಕಾರ ಮಾಡಿ ಇಡಬೇಕಾಗತ್ತೆ. ಅಲ್ಲಿಂದ construction work ಸ್ಟಾರ್ಟ್ ಆಗುತ್ತೆ. ಆಮೇಲೆ ಪುರೋಹಿತರು ಹೇಳಿದ್ರು ರೀ, ಆಕಳ ಸಗಣಿ ತೊಗೊಂಡು ಅದನ್ನ ನೀರನ್ನ ಮಿಕ್ಸ್ ಮಾಡಿ ಆ ನೀರೆಲ್ಲ ಪ್ಲಾಟ್ ತುಂಬ ಎಲ್ಲ ಹೊಡಿಬೇಕು ಅಂತ ಹೇಳಿದರು. ಅದನ್ನು ಸಹಿತ ನಾವು ಎಲ್ಲ ಮಾಡಿದ್ವಿ. ಆಮೇಲೆ ಅವರು ಪ್ರಸಾದ ಒಂದು ರೆಡಿ ಮಾಡಿದ್ದಾರೆ, ಪ್ರಸಾದ ಕೊಟ್ವಿ. ಆಮೇಲೆ ನಾವು ಪಾಯಸ ಮಾಡಿದ್ವಿ ಅವತ್ತು. ಬಂದವರಿಗೆಲ್ಲ ನಾನು ಪಾಯಸ ಕೊಟ್ಟೆ. ನೋಡಿರಿ, ಈಗ ನೆಕ್ಸ್ಟ್ ಹಂತ ಏನು ನಡ್ದೈತೆ ಅಂದ್ರೆ construction ವರ್ಕದ್ದು, ಈಗ ನಾವು ಡಿಗ್ ಮಾಡಿದ್ವಲ್ಲ, ಅದ್ರೊಳಗೆ ಕಲ್ಲು ಫಿಲ್ ಮಾಡತ್ತಾರ. ನೋಡ್ತಿರಲ್ಲ, ಈಗ work ನಡ್ದೈತಿ. ಆ ಕಲ್ಲೆಲ್ಲ ತೊಗೊಂಡು ಆ ಡಿಗ್ ಮಾಡಿದಂಥ ಸ್ಥಳದೊಳಗೆ ಫಿಲ್ ಮಾಡ್ತಾರೆ. ಫಿಲ್ ಮಾಡಿದ ಮೇಲೆ ಮತ್ತು 2-3 ದಿನ ಮಣ್ಣು ಮತ್ತು ಆ ಕಲ್ಲಿನೊಳಗೆ ಫಿಲ್ ಮಾಡ್ತಾರಂತೆ ರೀ. ಅಂದ್ರೆ ಅದು ಎಲ್ಲೆಲ್ಲಿ ಗ್ಯಾಪ್ ಇರುತ್ತೆ ಆ ಜಾಗದೊಳಗೆ ಮಣ್ಣೆಲ್ಲ ಫಿಲ್ ಮಾಡಿ ಅದು ತಳಪಾಯನ ಭದ್ರ ಮಾಡ್ತಾರಂತೆ. ನೋಡಿರಿ, ನಮ್ಮ ಕಡೆ construction work ನಡೆಯೋ ಹೊತ್ನ್ಯಾಗ, ಮನೆ ಕಟ್ಟೋ ಹೊತ್ನ್ಯಾಗ ಪಿಲ್ಲರ್ ಎಲ್ಲ ಕಡೆ ಇಡ್ತಾರೆ, ಕಂಪಲ್ಸರಿಯಾಗಿ ಇಡ್ತಾರೆ. ಆದರೆ ಇಲ್ಲಿ construction ವರ್ಕ್ನ್ಯಾಗ ಪಿಲ್ಲರ್ ಇಲ್ಲರಿ. ಇದು ನಮ್ದು ಕೋಸ್ಟಲ್ ಏರಿಯಾ ಆಗುತ್ತೆ, ಉಸುಗು ಮಣ್ಣು. ಆಮೇಲೆ ನಾವು ಇಂಜಿನಿಯರ್ ಜೊತೆ ಕಾಂಟ್ಯಾಕ್ಟ್ ಮಾಡಿದ್ವಿ, ಯಾಕೆ ಇಲ್ಲಿ ಪಿಲ್ಲರ್ ಇಡಂಗಿಲ್ಲ ಹಿಂಗೆ ಅಂಥೇಳಿ. ಅದಕ್ಕೆ ಅವ್ರು ಹೇಳಿದರು, ಆ ಮಣ್ಣೊಳಗೆ ನಮ್ಮ ಕಡೆ ಮಣ್ಣು ಇರುತ್ತಲ್ಲ ರೀ, ಗಟ್ಟಿ ಮಣ್ಣು, ಆ ಮಣ್ಣಿನೊಳಗೆ ಮಳೆಗಾಲ ಆದಮೇಲೆ ಆ ಮಣ್ಣು ಇದ್ರಾಗ ಕೆಸರುಗತೆ ಆಗುತ್ತಲ್ಲ ರೀ, ಲೂಸ್ ಆಗುತ್ತೆ ಆ ಮಣ್ಣು. ಹಾಗಾಗಿ ಪಿಲ್ಲರಲ್ಲೇ ಬೇಕಾಗುತ್ತೆ. ಆದ್ರೆ ಇದು ಮರಳು ಮಣ್ಣು ಕೋಸ್ಟಲ್ ಏರಿಯಾದಾಗ ಇರುತ್ತಲ್ಲ ಮರಳು, ಇದು ಎಲ್ಲ ಕಾಲಕ್ಕೂ ಏನೂ ವ್ಯತ್ಯಾಸ ಆಗಂಗಿಲ್ಲ ಅಂತ್ರಿ ಈ ಮಣ್ಣು. ಹಾಗಾಗಿ ಹೆಂಗಿದ್ದು ಹಂಗೆ ಇರುತ್ತಂತ ಅದಕ್ಕೆ ಇಲ್ಲಿ ಪಿಲ್ಲರ್ ಯಾರೂ ಇಡಂಗಿಲ್ಲ, ಪಿಲ್ಲರ್ ಅವಶ್ಯಕತೆ ಇಲ್ಲ, ಬೆಲ್ಟ್ ಇಡ್ತೀವಿ ಹಿಂಗೆ ಅಂತ ಹೇಳಿದ್ರು. ಆಮೇಲೆ ಪಿಲ್ಲರ್ ಇಟ್ಟರೆ ಜಾಸ್ತಿ ಆಗುತ್ತೆ ರೀ, ಕಾಸ್ಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಇಲ್ಲಿ ಯಾರು ಕಾಸ್ಟಿಂದಲ್ಲ, ಅವಶ್ಯ ಇಲ್ಲ ರೀ, ಇಲ್ಲಿ ಪಿಲ್ಲರ್ ಇಡೋದು ಅವಶ್ಯ ಇಲ್ಲ, ಬೆಲ್ಟ ಇಟ್ಟು ಬಿಡ್ತಾರೆ. ಹಾಗಾಗಿ ಹಿಂಗೆ ಬೆಲ್ಟ್ ಇಟ್ಟು ಇಲ್ಲಿ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೆಲ್ಲರೂ ಹೆಂಗೆ ಮಾಡ್ತಾರೆ ನಾವು ಹಂಗೆ ಮಾಡೋಣ ಅಂಥೇಳಿ ಅವ್ರಿಗೆ ಓಕೆ ಅಂತ ಹೇಳಿದ್ವಿ. ನೋಡಿರಿ, ಈ ಥರ ಎಲ್ಲ ಫಿಲ್ ಮಾಡ್ತಾರೆ, ಕಲ್ಲೊಂಡು ಫಿಲ್ ಮಾಡಿ ಆಮೇಲೆ ಮುಂದಿಂದು construction work ನಡಿತೈತಿ. ಅದು ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊತೀನಿ. ನೋಡಿರಿ, construction work ಒಂದೊಂದು ಸ್ಥಳದೊಳಗೆ ಒಂದೊಂದು ರೀತಿಯಾಗಿರುತ್ತೆ. ಯಾಕಂದ್ರೆ ಒಂದೊಂದು ಸ್ಥಳದೊಳಗಿರುವಂತಹ ಮಣ್ಣು, ಅಲ್ಲಿ ಕ್ಲೈಮೇಟ್ ಇದಕ್ಕೆ ಕಾರಣ ಇರ್ಬೋದು ಅನ್ಕೊತೀನಿ ನಾನು. ಹಾಗಾಗಿ ಮುಂದಿನ construction ವರ್ಕನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಯಾರಿಗೆ ಈ ವಿಡಿಯೋ ಇಷ್ಟ ಆಗೈತಿ ಅವ್ರು ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡಾಕತ್ತೀರಿ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.